ಅನುದಾನದ ಬಗ್ಗೆ ಅನುಮಾನ ಇದ್ದರೆ ಸಂಘದ ಕಚೇರಿಗೆ ಬಂದು ಕೇಳಲಿ, ಎಲ್ಲಾ ದಾಖಲೆ ನೀಡುತ್ತೇವೆ ಎಂದು ಕುರುಬ ಜಿಲ್ಲಾ ಸಂಘದ ಜಿಲ್ಲಾಧ್ಯಕ್ಷರಾದ ಪಿಎಲ್ ಗಾದಿಲಿಂಗಗೌಡ ನಮ್ಮ ಸುದ್ದಿವಾಹಿನಿ ಜೊತೆ ಮಾತನಾಡಿ, ನಮ್ಮ ಸಂಘದಲ್ಲಿ ಓರ್ವರು ಮಾತ್ರ ಹೆಬ್ಬೆಟ್ಟು ಸಹಿ ಮಾಡುವವರು ಇದ್ದಾರೆ. ಆದರೆ ನಿನ್ನೆ ಡಿಆರ್ ಅವರಿಗೆ ಕೊಟ್ಟ ಪತ್ರದಲ್ಲಿ ಐದು ಜನರು ಹೆಬ್ಬೆಟ್ಟು ಒತ್ತಿದ್ದಾರೆ. ಅಂದ್ರೆ ಇವರು ಕೊಟ್ಟಿರುವ ಪತ್ರದ ಸತ್ಯಾಸತ್ಯತೆ ಏನೆಂಬ ಪ್ರಶ್ನೆ ಮೂಡುತ್ತಿದೆ. ಸೋತವರು ಅಭಿವೃದ್ಧಿಗೆ ಕಿರಿಕಿರಿ ಮಾಡುತ್ತಿದ್ದಾರೆ. ಸೋತವರು ವಿನಾಕಾರಣ ಗೊಂದಲ ಮೂಡಿಸುವುದು ಮಾಡಿದರೆ ಅವರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ಹಾಕುತ್ತೇವೆ. ಈ ಹಿಂದಿನ ಅಧ್ಯಕ್ಷ ಯರ್ರೇಗೌಡ ಅವರ 4.5 ಕೋಟಿ ರೂಪಾಯಿ ಅನುದಾನ ಬಂದಿತ್ತು. ಆದರೆ ಕನಕ ಭವನ ಆಗಲಿಲ್ಲ. ಹಣ ಎಲ್ಲೋಯ್ತು? ಆಜೀವ ಸದಸ್ಯರ ಹಣವನ್ನ ಬಳಸಿಕೊಂಡಿದ್ದಾರೆ. ರಾಜೀನಾಮೆ ಕೊಟ್ಟ ಮೇಲೂ 32 ಲಕ್ಷ ರೂಪಾಯಿಗಳ ಚೆಕ್ಗೆ ಸಹಿ ಮಾಡಿದ್ದಾರೆ. ಲೆಕ್ಕದ ಪುಸ್ತಕ ನಮಗೆ ಕೊಟ್ಟಿಲ್ಲ. ಈಗ ಅವರಿಗೆ ಇದನ್ನೆಲ್ಲ ಬಯಲಿಗೆ ಬರುತ್ತದೆ ಎಂದು ಈಗ ಗೊಂದಲ ಮೂಡಿಸಿದ್ದಾರೆ. ನಾವುಗಳು ಸಮಾಜದ ಒಳಿತಿಗಾಗಿ ಕೆಲಸ ಮಾಡುತ್ತಿದ್ದೇವೆ. ಅವರು ಏನ್ ಮಾಡಿದ್ದಾರೆ ಎಂಬ ಭ್ರಷ್ಟಾಚಾರವನ್ನ ಬಯಲು ಮಾಡುತ್ತೇವೆ ಎಂದು ಮಾತನಾಡಿದ್ದು ಹೀಗೆ.
DR act ಪ್ರಕಾರ, ನೋಂದಣಿ ಸಂಘ ಆ್ಯಕ್ಟ್ ಪ್ರಕಾರ ಅವ್ರು ಯಾವುದೇ ಅಧಿಕಾರ ಇಲ್ಲ, ಯಾವುದೇ ನೀತಿ ನಿಯಮಗಳಿಲ್ಲ. ಮಹಿಳಾ ವಿರೋಧಿ ಸಭೆಯನ್ನು ನಿನ್ನೆ ಮಾಡಿದ್ದಾರೆ ಅವರು. ಎಲ್ಲ ದುರುದ್ದೇಶದಿಂದ, ಒಂದು ಪಿತೂರಿಯಿಂದ ಈ ಹೇಗಾದರೂ ಮಾಡಿ ಈ ಪದಾಧಿಕಾರಿ ಬದಲಾವಣೆ ಮಾಡಬೇಕು, ಹೊಸದಾಗಿ ಪದಾಧಿಕಾರಿ ನಾವು ಮಾಡ್ಕೋಬೇಕು ಎಂಬ ದುರುದ್ದೇಶದಿಂದ ಗುಂಪುಗಾರಿಕೆ ಮಾಡಿಕೊಂಡು ಪಿತೂರಿಯಿಂದ ಈ ಅಕ್ರಮ ಸಭೆಯನ್ನು ಕರೆದಿದ್ದಾರೆ. ಈ ಅಕ್ರಮ ಸಭೆಗೆ ಕೆಲ ಕುದುರೆ ವ್ಯಾಪಾರವೂ ನಡೆದಿದೆ. ನಮಗೆ ಗೊತ್ತಾದಂಗೆ ಕುದುರೆ ವ್ಯಾಪಾರದ ಮೂಲಕ ಆಮಿಷ ಒಡ್ಡಿ, ಅನೇಕ ಆಮಿಷಗಳನ್ನು ಒಡ್ಡಿ ಕೂಡ ಕೆಲವರು ಬಂದಿದ್ದಾರೆ. ಅದರಲ್ಲಿ ಕಾನೂನು ಪ್ರಕಾರ ನಾವು ಹೋಗ್ತೀವಿ, ಕಾನೂನು ಪ್ರಕಾರ ನೀವು ಹೋಗಿ ಅಂತ ಹೇಳ್ತೀನಿ.
ಕೊಳಗಲ್ ಆಂಜನೇಯ, ಬಳ್ಳಾರಿ ಜಿಲ್ಲಾ ಕುರುಬರ ಸಂಘ. ಬಳ್ಳಾರಿ ಜಿಲ್ಲಾ ಕುರುಬರ ಸಂಘದ ವಿಚಾರದಲ್ಲಿ ಅನೇಕ ಚರ್ಚೆಗಳಾಗ್ತಾ ಇದ್ದಾವೆ, ಸಭೆಗಳಾಗ್ತಾ ಇದ್ದಾವೆ. ಎ ಗ್ರೂಪು, ಬಿ ಗ್ರೂಪು ಬೇಕಾದ ಮಾತಾಡ್ತಾ ಇದ್ದಾರೆ. ಆದರೆ ನಾನು ಒಂದು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತೇನು 2023 ಅವಧಿಯಾದಂಥ ಬಾಡಿಯಲ್ಲಿ 2026ರವರೆಗೆ ಅದೇನು ಸಮಯ ಇರ್ತದೆ, ನಾವು ಇದೆಲ್ಲ ವಿಷಯಗಳನ್ನ ಬಳ್ಳಾರಿ ಜಿಲ್ಲೆಯ ಸಿರುಗುಪ್ಪ, ಕಂಪ್ಲಿ, ಕುರುಗೋಡು, ಸಂಡೂರು, ಬಳ್ಳಾರಿ ಗ್ರಾಮಾಂತರ, ಬಳ್ಳಾರಿ ನಗರ ಪ್ರತಿಯೊಂದು ನಮ್ಮ ಸಮಾಜದ ಬಂಧುಗಳ ಹತ್ರ ಹೋಗಿ ನಮ್ಮ ಸಮಾಜದ ಹಿರಿಯ ಮುಖಂಡರನ್ನ ಭೇಟಿಯಾಗಿ ಇದರ ಬಗ್ಗೆ ಚರ್ಚೆ ಮಾಡ್ತೇವೆ. ಸಂಘದಲ್ಲಿ ಏನಾದರೂ ಅವ್ಯವಹಾರ ಆಗಿದೆಯೇನ? ನೀವು ಅಧ್ಯಕ್ಷರ ಮೇಲೆ ಆರೋಪ ಮಾಡಬೇಕಾದ್ರೆ ಬಲವಾದ ಕಾರಣ ಇರಬೇಕು. ಕಾರಣ ಇಲ್ಲದೆ ನಮ್ಮನ್ನು ವಿಶ್ವಾಸ ತಗೊಂಡಿಲ್ಲ, ಅದೊಂದು ಬಿಟ್ಟರೆ ಬೇರೆ ಯಾವುದಾದ್ರೂ ವಿಷಯ ಇದೆಯಾ? ಹಾಗಾಗಿ ನಿಮ್ಮ 2 ತಿಂಗಳಿಂದ ನೀವು ಮಾಡ್ತಕ್ಕಂಥ ಸಭೆಗಳು ಕಾನೂನು ಬಾಹಿರ, ನಿನ್ನೆ ಮಾಡಿರ್ತಕ್ಕಂಥದ್ದು. ಆಮೇಲೆ ಸಮಾಜದ ಹಿರಿಯರಂದರೆ ಯಾರಿಗೇ ಆಗಲಿ ಸಮಾಧಾನವಾಗಿ ವಿಚಾರ ತಿಳಿಸ್ಬೇಕು. ನೀವೇ ಬಂದು ಬೀಗ ಹಾಕುವ ಹಂತಕ್ಕೆ ಹೋಗ್ತೀರಂದರೆ ಇಡೀ ಸಮಾಜಕ್ಕೆ ಮಾಡಿದ ಅವಮಾನ. ಯಾರೇ ಯಜಮಾನರು ಮಾತಾಡಬೇಕಾದ್ರೆ ಭಾಳ ಎಚ್ಚರಿಕೆಯಿಂದ ಸಮಾಜವನ್ನು ಹಿತದೃಷ್ಟಿಯಲ್ಲಿ ಇಟ್ಕೊಂಡು ಮಾತಾಡಬೇಕಾಗ್ಲಿ. ಬಾಯಿಗೆ ಏನು ಬರುತ್ತೆ ಅದನ್ನು ಮಾತಾಡಿದರೆ ಅದು ಸಮಾಜದ ಹಿರಿಯರಿಗೆ ಶೋಭೆ ತರ್ತಕ್ಕಂಥದ್ದಲ್ಲ. ಆಮೇಲೆ ಸ್ವಾಮಿ, ಈ ಸಂಘ ನಿಮ್ಮದು, ಈ ಸಂಘ ನಮ್ಮದು. ಅದಕ್ಕಾಗಿ ನೀವೇನಾದರೂ ಬಂದು ಕೇಳಂಗಿದ್ರೆ ಬಳ್ಳಾರಿ ಜಿಲ್ಲಾ ಕುರುಬರ ಸಂಘದ ಕಚೇರಿಗೆ ಬಂದು ಕೇಳಿ. ಅದಕ್ಕೆ ಪ್ರತಿಯೊಂದಕ್ಕೆ ಉತ್ತರ ಕೊಡಲಿಕ್ಕೆ ಸಂಘ ಜವಾಬ್ದಾರಿ ಆಗಿದೆ. ಆದರೆ ನಾವು ಇನ್ನೊಂದು ಬೈಲ ವಿರುದ್ಧ ಮಾಡ್ತೀವಿ ಅಂತಂದರೆ ಅದು ಕಾನೂನು ಒಪ್ಪಲ್ಲ, ಬೈಲನೂ ಒಪ್ಪಲ್ಲ, ಇಡೀ ಜಿಲ್ಲೆಯ ಜನ ಸಮಾಜನೂ ಒಪ್ಪಲ್ಲ. ನೀವೇನು ಹೇಳಿದಿರಿ? ಅವ್ರು 50 ಲಕ್ಷ ಹೊಡೆದಿದ್ದಾರೆ ಅಂತ ಹೇಳಿದಿರಿ ಹಳ್ಳಿ ಹಳ್ಳಿಗಳಲ್ಲಿ. ಅದು ನಿಮ್ಮ ಹತ್ರ ದಾಖಲಿದ್ರೆ ಕೊಡ್ರಿ. ಒಂದೇ ಒಂದು ಕ್ಷಣ ನಾವ್ಯಾರು ಸಹ ಈ ಸಂಘದ ಅಧ್ಯಕ್ಷ ಆಗಲಿ, ಸೆಕ್ರೆಟರಿ ಆಗಲಿ, ನಾವಾಗಲಿ, ಯಾವುದೇ ಪದಾಧಿಕಾರಿಗಳು ಒಂದು ನಿಮಿಷ ಸಹ ಈ ಸಂಘದಲ್ಲಿ ಮುಂದುವರಿಯೋದಿಲ್ಲ. ವಿಷಯಗಳ ಬಗ್ಗೆ ಚರ್ಚೆ ಆಗಲಿ, ಸತ್ಯ ಯಾವುದು ಸುಳ್ಳು ಯಾವುದು ಅಂತ. ಸತ್ಯದ ಪರವಾಗಿ ನಾವಿದ್ದೇವೆ. ಬಳ್ಳಾರಿ ಜಿಲ್ಲಾ ಕುರುಬರ ಸಂಘ ಬೈಲ ಪ್ರಕಾರ ಇದೆ. ಪಿ.ಎಲ್. ಕಾಲಿಂಗಗೌಡರ ನೇತೃತ್ವದಲ್ಲಿ ನಾವೆಲ್ಲರೂ ಸಹ ಇಲ್ಲಿ ಆಗ್ತಕ್ಕಂಥ ವಿಷಯಗಳ ಬಗ್ಗೆ ಚರ್ಚೆ ಮಾಡಲಿಕ್ಕೆ, ಮನವರಿಕೆ ಮಾಡಿಕೊಡ್ಲಿಕ್ಕೆ ನಾವು ತಯಾರಾಗಿದ್ದೀವಿ.